ನಲವತ್ತು ವರ್ಷ ವಯಸ್ಸಾದ್ರೂ ಕೇವಲ ಮೂವತ್ತು ವರ್ಷ ವಯಸ್ಸಿನವರ ಥರ, ಅಂದರೆ ಹತ್ತು ವರ್ಷ ಚಿಕ್ಕವರ ಥರ ಕಾಣಿಸ್ಬೇಕು ಅಂದರೆ ನೀವು ಮಾಡಬೇಕಾಗಿರೋದಷ್ಟೇ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಮಿಲ್ಕನ್ನು ತಯಾರು ಮಾಡ್ಕೊಳೋದನ್ನು ತಿಳಿಸ್ಕೊಡ್ತೀನಿ. ಅದನ್ನು ನೀವು ತಯಾರಿಸಿ ಪ್ರತಿನಿತ್ಯ ಕುಡಿತಾ ಬಂದರೆ ನೀವು ಹತ್ತು ವರ್ಷ ಚಿಕ್ಕವ್ರ ಥರ ಕಾಣೋದ್ರಲ್ಲಿ ಸಂದೇಹನೇ ಇಲ್ಲ. ಪ್ರತಿನಿತ್ಯ ಉಪಯೋಗಿಸ್ಬೇಕು. ಯಾರಿಗೆ ತಾನೇ ಆಸೆ ಇರಲ್ಲ ನಾವು ಚಿಕ್ಕವ್ರ ಥರ ಕಾಣಿಸ್ಕೋಬೇಕು, ಯಂಗ್ ಲುಕ್ಕಿಂಗ್ ಆಗಿರಬೇಕು ಅಂತ. ನಾವು ವಯಸ್ಸಾದವ್ರ ಥರ ಕಾಣಿಸೋದು ಯಾವಾಗ? ನಮ್ಮ ಚರ್ಮ ಸುಕ್ಕಾದಾಗ, ನಮ್ಮ ವಯಸ್ಸು ಜಾಸ್ತಿ ಆದವ್ರ ಥರ ಕಾಣಿಸುತ್ತೆ. ನಮ್ಮ ಚರ್ಮ ಬೇಗ ಸುಕ್ಕಾಗುವುದನ್ನು ತಡೆಗಟ್ಟೋದಕ್ಕೆ ನಾನು ಇವತ್ತು ಒಂದು ಮನೆಮದ್ದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅದರಿಂದ ನೀವು ಆ ಹಾಲನ್ನು ತಯಾರಿಸಿ ಕುಡಿಯೋದ್ರಿಂದ, ಪ್ರತಿನಿತ್ಯ ನೀವು ತೆಗೆದುಕೊಳ್ಳೋದ್ರಿಂದ ನಿಮ್ಮ ಚರ್ಮ ಬೇಗ ಸುಕ್ಕಾಗುವುದನ್ನು ನೀವು ತಡೆಗಟ್ಟಬಹುದು. ಇದರಿಂದ ನೀವು ವಯಸ್ಸಾದವ್ರ ಥರ ಕಾಣಿಸೋದಿಲ್ಲ. ಅದೇನು ಅಂತ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸಬ್ರು ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಏನೂ ಇಲ್ಲ, ಎಲ್ಲರಿಗೂ ಸೋಯಾಬೀನ್ ಅನ್ನೋದು ಗೊತ್ತೇ ಇರುತ್ತೆ. ಈ ಸೋಯಾಬೀನ್ ಆರೋಗ್ಯಕ್ಕೆ ಮಾತ್ರ ಅಷ್ಟೇ ಅಲ್ಲ, ಸೌಂದರ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಪ್ರತಿಯೊಬ್ಬರಿಗೂ ಈ ಸೋಯಾಬೀನ್ ಬಗ್ಗೆ ಗೊತ್ತೇ ಇರುತ್ತೆ. ಆದರೆ ಅದ್ರ ಉಪಯೋಗ ಮಾತ್ರ ಕೆಲವರಿಗೆ ಗೊತ್ತಿರಲ್ಲ, ಯಾರೂ ಬಳಸ್ತಾ ಇರಲ್ಲ. ಸೊ ಈ ವಿಡಿಯೋ ನೋಡಿದ್ಮೇಲೆ ಪ್ರತಿಯೊಬ್ಬರೂ ಈ ಸೋಯಾಬೀನ್ ಬಳಕೆನ ನೀವು ಮಾಡಿ ಅದರ ಪ್ರಯೋಜನನ ಪಡೀರಿ ಅಂತ ಹೇಳ್ತೀನಿ. ಇದರಲ್ಲಿ ಇರುವಂತಹ ಹಲವಾರು ರೀತಿಯ ಎಷ್ಟೊಂದು ಪೋಷಕಾಂಶಗಳಿರತ್ತೆ ಇದರಲ್ಲಿ. ಇದನ್ನು ತುಂಬ ಇತ್ತೀಚೆಗೆ ಎಲ್ಲರೂ ಜಾಸ್ತಿ ಸೋಯಾಬೀನ್ನ ತುಂಬ ಆಹಾರದಲ್ಲಿ ವೆರೈಟಿ ವೆರೈಟಿಯಲ್ಲಿ ಬಳಸ್ತಾ ಇದ್ದಾರೆ. ಇದನ್ನು ಪ್ರತಿನಿತ್ಯ ಬಳಕೆ ಮಾಡ್ತಾ ಇದ್ದಾರೆ. ಇದರಲ್ಲಿ ಇದರಿಂದ ಈ ಸೋಯಾಬೀನ್ನಿಂದ ಅಂಗಡಿಗಳಲ್ಲಿ ತೋಫು ಅಂತ ಸಿಗುತ್ತೆ, ಅದು ತುಂಬಾ ಒಳ್ಳೆಯದು. ತಂದು ವಾರಕ್ಕೆ ಎರಡು ಸತಿ ಅದು ತೋಫುನ ನೀವು ಮಾಡ್ಕೊಂಡು ತಿಂದರೆ ಅದರಿಂದನೂ ನಿಮಗೆ ಬೆನಿಫಿಟ್ ಸಿಗುತ್ತೆ. ಹಾಗೆ ಸೋಯಾಬೀನ್ನಿಂದ ಹಾಲನ್ನು ನೀವು ಮನೆಯಲ್ಲೇ ತಯಾರಿಸ್ಕೋಬೋದು. ಅದನ್ನು ಹೇಗೆ ಅಂತ ನಾನು ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಸೋಯಾ ಎಣ್ಣೆ ಕೂಡ ಸಿಗುತ್ತೆ, ಹಾಗೆ ಸೋಯಾ ಪ್ರೋಟೀನ್ ಕೂಡ ಅಂಗಡಿಗಳಲ್ಲಿ ಸಿಗತ್ತೆ. ಹಾಗೆ ಇದರಲ್ಲಿ ಈ ಸೋಯಾಬೀನ್ನಲ್ಲಿ ಹೆಚ್ಚು ನಾರಿನಾಂಶ ಇರುತ್ತೆ, ತುಂಬ ಹೆಚ್ಚು ಹೇರಳವಾಗಿ, ಹಾಗೆ ಖನಿಜಾಂಶಗಳು ಕೂಡ ಇರುತ್ತೆ, ತುಂಬ ವೈಟಮಿನ್ಸ್ ಕೂಡ ಇರುತ್ತೆ ಇದರಲ್ಲಿ. ಇದು ಕೂದಲಿಗೆ ಮತ್ತು ಚರ್ಮಕ್ಕೆ ಕೂಡ ತುಂಬಾ ಒಳ್ಳೆಯದು. ಈ ಸೋಯಾಬೀನ್ ಬಳಕೆಯಿಂದ ನಮ್ಮ ವಯಸ್ಸು ಹೆಚ್ಚಾಗಿದ್ದರೂ ಕಡಿಮೆ ಇರೋರ ಥರ ನಾವು ಕಾಣಿಸ್ತೀವಿ.
ಹೇಗೆ ಅಂದರೆ ನಮ್ಮ ಮುಖದಲ್ಲಿ ಮೂಡುವಂತಹ ನೆರಿಗೆಗಳನ್ನ ಇದು ತಡೆಗಟ್ಟುತ್ತೆ. ವಯಸ್ಸಾಗುವಂತಹ ಸಂದರ್ಭದಲ್ಲಿ ನಮ್ಮ ಚರ್ಮದಲ್ಲಿ ಈಸ್ಟ್ರೋಜನ್ ಅನ್ನೋದು ಇರುತ್ತೆ. ಆ ಈಸ್ಟ್ರೋಜನ್ ಲೆವೆಲ್ ಯಾವಾಗ ಕಡಿಮೆ ಆಗುತ್ತೋ ಆಗ ಚರ್ಮದಲ್ಲಿರುವಂತಹ ಎಲಾಸ್ಟಿಸಿಟಿ ಅಂದರೆ ಸ್ಥಿತಿಸ್ಥಾಪಕತ್ವ ಕಡಿಮೆ ಆಗತ್ತೆ. ಆದ್ದರಿಂದ ನೀವು ಪ್ರತಿನಿತ್ಯ ಈ ಸೋಯಾಬೀನನ್ನು ಸೇವಿಸುತ್ತಾ ಬಂದರೆ ಈಸ್ಟ್ರೋಜನ್ ಮಟ್ಟ ಏನಿರುತ್ತೆ ಅದು ಜಾಸ್ತಿ ಆಗುತ್ತೆ. ಮತ್ತು ನಮ್ಮ ಚರ್ಮದಲ್ಲಿ ಈ ಸುಕ್ಕು ಬಣ್ಣ ಸುಕ್ಕು ಬರೋದು, ಹಾಗೆ ಬಣ್ಣ ಕಡಿಮೆ ಆಗೋದು, ಈ ಕಪ್ಪು ಕಲೆ ಮೂಡೋದು, ಚರ್ಮ ಜೋತು ಬೀಳೋದು, ಇದನ್ನೆಲ್ಲ ತಪ್ಪಿಸ್ಬೋದು. ಹಾಗೆ ನಮ್ಮ ಚರ್ಮಕ್ಕೆ ಈ ಸೋಯಾಬೀನ್ ಪ್ಯಾಕನ್ನು ಕೂಡ ಹಾಕ್ಕೋಬೋದು. ಫೇಸ್ ಪ್ಯಾಕ್ ಅದ್ರ ರೀತಿ ಬಳಸೋದ್ರಿಂದ ಒಳ್ಳೆ ಮಾಯ್ಶ್ಚರೈಸರ್ ಆಗತ್ತೆ. ಹಾಗೆ ಡ್ರೈ ಸ್ಕಿನ್ ಇದ್ದವರು ಈ ಫೇಸ್ ಪ್ಯಾಕನ್ನ ಹಾಕಿದ ನಂತರ ಮಾಯ್ಶ್ಚರೈಸರ್ನ ಬಳಸಬೇಕಾಗತ್ತೆ. ಯಾಕಂದರೆ ಇದು ನಮ್ಮ ಚರ್ಮದಲ್ಲಿರುವಂತಹ ಹೆಚ್ಚು ಆಯಿಲ್ನೆಲ್ಲ ರಿಮೂವ್ ಮಾಡಿಬಿಡುತ್ತೆ. ಈ ಸೋಯಾಬೀನ್ ಚರ್ಮಕ್ಕಷ್ಟೇ ಅಲ್ಲ, ಕೂದಲಿಗೆ ಕೂಡ ತುಂಬಾ ಒಳ್ಳೆಯದು. ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ಹಾಗೆ ಕೂದಲು ತುಂಡಾಗೋದು ಕಡಿಮೆ ಆಗುತ್ತೆ, ಹಾಗೆ ಹೇರ್ ಗ್ರೋತ್ ಕೂಡ ಚೆನ್ನಾಗಾಗತ್ತೆ. ಇದರಲ್ಲಿ ಇರುವಂತಹ ಒಮೆಗಾ ತ್ರೀ ಕೊಬ್ಬಿನಾಮ್ಲ ಅಂತ ಏನಿರುತ್ತೆ ಅದು ಹೇರ್ ಡ್ರೈನೆಸ್ಸಿಗೆ ತುಂಬಾ ಒಳ್ಳೆಯದು. ಒಟ್ಟಿನಲ್ಲಿ ಹೇರ್ ರಿಪೇರಿಗೆ ತುಂಬ ಒಳ್ಳೆಯ ಅದು ಅಂತ ಹೇಳ್ಬೋದು. ಉಗುರಿನ ಪೋಷಣೆಗೂ ಕೂಡ ತುಂಬಾ ಒಳ್ಳೆಯ ಸಹಾಯಕಾರಿ ಈ ಸೋಯಾಬೀನ್. ಈ ಸೋಯಾಬೀನನ್ನು ರುಬ್ಬಿಟ್ಟು ಫೇಸ್ಗೆ ಪ್ಯಾಕ್ ರೀತಿ ಬಳಸಿದ್ರೆ ಮುಖದಲ್ಲಿ ಇರುವಂತಹ ರಿಂಕಲ್ಸು ಕ್ರಮೇಣ ಕಡಿಮೆ ಆಗುತ್ತೆ. ಹಾಗೆ ಕೂದಲಿಗೆ ಪ್ಯಾಕ್ ರೀತಿ ಕೂಡ ನಾವು ಬಳಸ್ಬೋದು. ಚರ್ಮದಲ್ಲಿ ಮೂಡುವಂತಹ ಅಂದರೆ ಈ ಏಜ್ ಆದಂಗೆ ಆದಂಗೆ ಈಸ್ಟ್ರೋಜನ್ ಲೆವೆಲ್ ಕಮ್ಮಿ ಆದಾಗ ಫೇಸಲ್ಲಿ ಕಪ್ಪು ಕಲೆ ಅಂದರೆ ಈ ಬಂಗು ರೀತಿ ಬರುತ್ತಲ್ಲ, ನೀವು ಇದನ್ನು ಪ್ರತಿನಿತ್ಯ ತೊಗೊಳೋದ್ರಿಂದ ಈ ಕಪ್ಪು ಕಲೆಗಳು ಕೂಡ ನಿವಾರಣೆ ಆಗುತ್ತೆ. ಇದರ ಪ್ಯಾಕನ್ನು ಹಾಕೋದ್ರಿಂದ ಚರ್ಮ ಬಿಗಿ ಬಂದು ರಿಂಕಲ್ಸ್ ನಿವಾರಣೆ ಆಗುತ್ತೆ. ಆಯಿಲ್ ಫೇಸ್ಗೆ ಇದ್ದವರು ನಿಮ್ಮ ಮುಖದಲ್ಲಿರುವಂಥ ಎಕ್ಸ್ಟ್ರಾ ಆಯಿಲ್ನ ನೀವು ರಿಮೂವ್ ಮಾಡಬೇಕು ಅಂದರೆ ಇದನ್ನು ಫೇಸ್ ಪ್ಯಾಕ್ ರೀತಿ ಬಳಸಿ. ಆಗ ನಿಮ್ಮ ಮುಖದಲ್ಲಿ ಏನು ಎಕ್ಸ್ಟ್ರಾ ಎಕ್ಸಸ್ ಆಯಿಲ್ ಇರುತ್ತಲ್ಲ ಅದನ್ನೆಲ್ಲ ನೀವು ನಿವಾರಣೆ ಮಾಡ್ಕೋಬೋದು. ಹಾಗೆ ಬನ್ನಿ, ನಾನು ಇದನ್ನು ಆಯ ಇದು ಫೆ ಇದು ಸೋಯಾಬೀನನ್ನು ಉಪಯೋಗಿಸಿ ಮಿಲ್ಕನ್ನು ಹೇಗೆ ಮಾಡೋದು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ.
ನೋಡಿ, ಸೋಯಾಬೀನು ಇವಾಗ ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ. ಈ ಫೈ ಹಂಡ್ರೆಡ್ ಗ್ರಾಮ್ ಪ್ಯಾಕೆಟ್ ಇದು ನಾನು ತೋರಿಸ್ತಾ ಇರೋದು. ಅದು ಸೆವೆಂಟಿ ಫೈವ್ ರುಪೀಸು ಅಷ್ಟೇ. ನೀವು ಅರ್ಧ ಕೆ ಜಿ ಪ್ಯಾಕೆಟ್ ತಂದುಕೊಂಡ್ರೆ ಆರಾಮಾಗಿ ಒಂದೂವರೆ ತಿಂಗಳು ಉಪಯೋಗಿಸ್ಕೋಬೋದು. ಒಂದು ದಿನಕ್ಕೆ ಎರಡು ಟೇಬಲ್ ಸ್ಪೂನ್ ಅಷ್ಟನ್ನು ಮಾತ್ರನೇ ಸೇವಿಸಬೇಕು, ಅದಕ್ಕಿಂತ ಹೆಚ್ಚು ಸೇವಿಸಬಾರ್ದು. ಸೊ ಹಾಗಾಗಿ ಆರಾಮಾಗಿ ಒಬ್ಬರಿಗೆ ಒಂದೂವರೆ ತಿಂಗಳು ಆರಾಮಾಗಿ ಉಪಯೋಗಿಸ್ಬೋದು.
ಈ ರೀತಿ ನೋಡಿ, ರಾತ್ರಿ ಹೊತ್ತು ನೆನೆ ಹಾಕ್ಕೋಬೇಕು. ನಾನು ಎರಡು ಟೇಬಲ್ ಸ್ಪೂನಷ್ಟು ಸೋಯಾನ ತಗೊಂಡು ರಾತ್ರಿ ನೆನೆ ಹಾಕ್ಕೊಂಡಿದ್ದೆ. ರಾತ್ರಿನೇ ನೆನೆ ಹಾಕಿದ್ರೆ ಬೆಳಗ್ಗೆಗೆ ಉಪಯೋಗಿಸೋದಕ್ಕೆ ಬರುತ್ತೆ. ಅಕಸ್ಮಾತ್ ನೀವು ಬೆಳಗ್ಗೆ ನೆನೆ ಹಾಕಿದ್ರೆ ಸಂಜೆ ಉಪಯೋಗಿಸ್ಬೋದು. ಒಂದು ಎಂಟರಿಂದ ಒಂಬತ್ತು ಗಂಟೆ ನೆನೆಯೋದಕ್ಕೆ ಟ ಸಮಯ ಬೇಕಾಗುತ್ತೆ. ಯಾಕಂದರೆ ತುಂಬಾ ಗಟ್ಟಿ ಇರುತ್ತೆ, ಹಾರ್ಡ್ ಇದು ಕಾಳು, ಬೇಗ ನೆನೆಯೋದಿಲ್ಲ. ಸೊ ಅದಕ್ಕೆ ನೀವು ಬೆಳಗ್ಗೆ ಕುಡಿಯೋದಕ್ಕೆ ರಾತ್ರಿ ನೆನೆ ಹಾಕ್ಕೊಂಬಿಟ್ರೆ ಆರಾಮಾಗಿ ಬೆಳಗ್ಗೆ ನೀವು ತಿಂಡಿ ಆದಮೇಲೆ ಮಾಡ್ಕೊಂಡು ಕುಡಿಯೋದಕ್ಕೆ ಸರಿಗಿರುತ್ತೆ. ಇಲ್ಲ ಖಾಲಿ ಹೊಟ್ಟೆಗೆ ಬೇಕಾದರೂ ಸೇವಿಸ್ಕೋಬೋದು. ಸೊ ನಾನಿಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಎರಡು ಟೇಬಲ್ ಸ್ಪೂನಷ್ಟು ನೆನೆಸಿದ್ರೆ ಒಂದು ಕಾಫಿ ಕುಡಿಯೋ ಲೋಟದಲ್ಲಿ ಅರ್ಧ ಲೋಟವಷ್ಟು ಕರೆಕ್ಟಾಗಿ ಆಗುತ್ತೆ. ಇದನ್ನು ಈ ರೀತಿ ರುಬ್ಬಿನೂ ಕುಡಿಬೋದು. ನೀವು ರಾಗಿ ಎಲ್ಲ ಗೋಧಿ ಎಲ್ಲ ಮಿಲ್ಗೆ ಹಾಕಿಸ್ತೀರಲ್ಲ, ಅದಕ್ಕೂ ನೀವು ಒಂದೊಂದು ಅರ್ಧ ಕೆ ಜಿ ಇಲ್ಲ ಕಾಲು ಕೆ ಜಿವಷ್ಟು ಸೇರಿಸ್ಬಿಟ್ಟು ಮಿಲ್ ಮಾಡಿಸ್ಕೊಂಡ್ರೆ ಆ ರೀತಿಯೂ ನೀವು ದೇಹಕ್ಕೆ ಕನ್ಸ್ಯೂಮ್ ಮಾಡ್ದಂಗೆ ಆಗುತ್ತೆ. ಅದ್ರ ಬೆನಿಫಿಟ್ಸ್ ಆ ರೀತಿಯೂ ಸೇರುತ್ತೆ. ನೋಡಿ, ಇಲ್ಲಿ ನಾನು ನೆನೆಸಿರೋ ಅಂತಹ ಸೋಯಾನ ನಾನು ಹಾಕಿ ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಗ್ರೈಂಡರ್ಗೆ ಹಾಕ್ಕೊಂಬಿಟ್ಟು ಜಾಸ್ತಿ ನೀರನ್ನು ಸೇರಿಸ್ಬೇಡಿ. ಜಾಸ್ತಿ ನೀರು ಹಾಕ್ಬಿಟ್ರೆ ಗ್ರೈಂಡ್ ಆಗೋದಿಲ್ಲ ಅದು. ಅದಕ್ಕೆ ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಫಸ್ಟು ನೀರನ್ನು ಸೇರಿಸ್ಕೊಳ್ಳಿ ಸಾಕು. ಅದು ಗಟ್ಟಿ ಇರೋದ್ರಿಂದ ಕಾಳು ಬೇಗ ನುಣ್ಣಗಾಗೋದಿಲ್ಲ. ಒಂದು ನಾಲ್ಕು ಟೇಬಲ್ ಸ್ಪೂನ್ ಆದರೆ ನೋಡಿ ನಾನು ತೋರಿಸ್ತಾ ಇದ್ದೀನಿ, ಕ್ಲೀನಾಗಿ ಸಾಫ್ಟಾಗಿ ಬ್ಲೆಂಡ್ ಆಗಿಬಿಡುತ್ತೆ. ಈ ರೀತಿ ಎಲ್ಲ ನೈಸುಗೆ ಕಾಯಿದು ಹೆಂಗೆಲ್ಲ ಹೆಂಗೆ ಪೇಸ್ಟ್ ಆಗುತ್ತೋ ಆ ರೀತಿ ಆಗಿಬಿಡುತ್ತೆ. ಅದು ರುಬ್ಬಿರೋ ಅಂಥ ಮಿಶ್ರಣನ ಒಂದು ತಪ್ಪಲೆಗೆ ನಾನು ಹಾಕ್ಕೋತಾ ಇದ್ದೀನಿ. ಅದನ್ನೆಲ್ಲ ನೀರು ಹಾಕ್ಬಿಟ್ಟು ತೊಳೆದ್ಬಿಟ್ಟು ಹಾಕ್ಕೊಳ್ಳಿ. ಯಾಕಂದರೆ ಕಾಯೋದಕ್ಕೆ ಸ್ವಲ್ಪ ನೀರು ನೀರು ಥರನೇ ಇರಬೇಕು ಅದು ಹಾಲು ರೆಡಿ ಆಗೋದಕ್ಕೆ. ತೀರಾ ಗಟ್ಟಿಗಿದ್ರೆ ಕಾಯಲ್ಲ, ತಳ ಹಿಡ್ಕೊಂಬಿಡುತ್ತೆ. ಅದಕ್ಕೋಸ್ಕರ ಎಲ್ಲ ಜಾರಿಗೆ ನೀರಿಗೆ ನೀರು ಹಾಕ್ಕೊಂಡು ಹಾಕ್ಕೊಂಡು ಚೂರು ಚೂರೇ ಎಲ್ಲ ನೀಟಾಗಿ ತೊಳ್ಕೊಂಬಿಟ್ಟು ಹಾಕ್ಕೊಂಬಿಡಿ. ಸ್ವಲ್ಪ ಲಿಕ್ವಿಡ್ ಥರನೇ ಇರಬೇಕು, ಜಾಸ್ತಿ ತಿಕ್ಕ ಇರಬಾರ್ದು ಪೇ ಇದು ಕನ್ಸಿಸ್ಟೆನ್ಸಿ. ಹಾಲು ಕಾಯೋಕ್ಕೆ ಅನುಕೂಲ ಆಗುತ್ತದು. ಸೊ ಇದ್ರದ್ದು ಈಗ ಮಾರ್ಕೆಟಲ್ಲಿ ತೋಫು ಎಲ್ಲ ಸಿಗತ್ತೆ, ಅದನ್ನು ಎಲ್ಲ ಹೆಚ್ಚು ವಾರಕ್ಕೆ ಎರಡು ಸತಿ ಬಳಸಿ ಅದ್ರದ್ದು ಬೆನಿಫಿಟ್ಸ್ ಸಿಗುತ್ತೆ. ಆಮೇಲೆ ಸೋಯಾ ಚಂಕ್ಸ್ ಎಲ್ಲ ಇರುತ್ತಲ್ಲ, ಈ ಸೋಯಾಬೀನಿಂದನೇ ಅದನ್ನು ಮಾಡೋದು. ಯಾರು ಮಟನ್ನು ಚಿಕನ್ ನಾನ್ ವೆಜ್ ಎಲ್ಲ ತಿನ್ನಲ್ವೋ ಅಂಥವರು ನಿಮ್ಮ ಡೇ ಟು ಡೇ ಲೈಫಲ್ಲಿ ಅಂದರೆ ತಿಂಡಿಗೆ ಪಲಾವೆಲ್ಲ ಮಾಡ್ತೀರಲ್ಲ, ಈ ಸೋಯಾ ಚಂಕ್ಸನ್ನು ಆದಷ್ಟು ಹೆಚ್ಚು ಹೆಚ್ಚು ಬಳಸಿದ್ರೆ ಈ ಮಟನಲ್ಲಿ ಏನು ಅಂಶ ಇರುತ್ತೋ ಆ ಒಂದು ಬೆನಿಫಿಟ್ಟು ನೀವು ಸೋಯಾ ಚಂಕ್ಸನ್ನು ಸೇವಿಸೋದ್ರಿಂದ ಸಿಗತ್ತೆ.
ಬೋನ್ಸ್ ಎಲ್ಲ ಗಟ್ಟಿಯಾಗುತ್ತೆ, ಹಾಗೆ ಎನರ್ಜಿ ಬರುತ್ತೆ ಮಕ್ಕಳಿಗೆ. ಸೋಯಾ ಚಂಕ್ಸ್ದೆಲ್ಲ ಮಾಡಿ ಕೊಡಿ ಮಕ್ಕಳಿಗೆ. ಅದೆಲ್ಲ ಗ್ರೇವಿ ಎಲ್ಲ ಮಾಡ್ಬೋದಲ್ಲ ಇವಾಗ, ಆ ರೀತಿ ಎಲ್ಲ ಮಾಡಿ ಕೊಡಿ. ಯಾರು ನಾನ್ ವೆಜ್ ಸೇವಿಸಲ್ವೋ ಅವರಿಗೆ ಇದೊಂದು ಪ್ಲಸ್ಸು. ಇದು ಈ ಒಂದು ಸೋಯಾಬೀನನ್ನು ನೀವು ಸೇವಿಸೋದ್ರಿಂದ ಪ್ರತಿನಿತ್ಯ ಆಹಾರದಲ್ಲಿ ನಿಮಗೂ ಹೇರಳವಾಗಿ ವೈಟಮಿನ್ಸ್, ಮಿನರಲ್ಸ್ ಎಲ್ಲ ಸಿಗತ್ತೆ. ಸೊ ಇದನ್ನು ನೀವು ಆದಷ್ಟು ಹಾಲು ಕಾಯಿಸೋಕಿಟ್ಟಾಗ ಒಂದು ಸ್ಪೂನ್ ಸಹಾಯದಿಂದ ತಳನ ಯಾವಾಗಲೂ ಕ ಕಲಕ್ತಾನೆ ಇರಬೇಕು. ಯಾಕಂದರೆ ಇದು ತಳ ಹಿಡಿದ್ಬಿಡುತ್ತೆ. ಅದು ರುಬ್ಬಿರ್ತೀವಲ್ಲ, ಅದ್ರದ್ದು ಗಟ್ಟಿ ಅಂಶ ಇರುತ್ತಲ್ಲ, ಅದು ತಳ ಹಿಡಿದ್ಬಿಡುತ್ತೆ. ಆಗ ಹಾಲು ಯಾವ ರೀತಿ ಉಕ್ಕು ಬರುತ್ತೆ ಸೇಮ್ ಅದೇ ರೀತಿ ಇದು ಉಕ್ಕಿ ಬರುತ್ತೆ ಹಾಲು. ಆದಷ್ಟು ಸಿಮ್ಮಲ್ಲಿಟ್ಟು ನೀವು ಒಂದು ಎಂಟರಿಂದ ಒಂಬತ್ತು ನಿಮಿಷ ಕಾಯಿಸ್ಕೋಬೇಕಾಗುತ್ತೆ. ಚೆನ್ನಾಗಿ ಕಾಯಿಸ್ಲಿಲ್ಲ ಅಂದರೆ ಅದು ಹಸಿ ವಾಸನೆ ಹೋಗಲ್ಲ. ಇದೊಂಥರ ಟೇಸ್ಟು. ಸ್ಟಾರ್ಟಿಂಗ್ ಕುಡಿಯುವಾಗ ಒಂಥರ ಅನಿಸುತ್ತೆ, ಅಭ್ಯಾಸ ಆಗ್ತಾ ಆಗ್ತಾ ಏನೂ ಅನಿಸಲ್ಲ. ಅದಕ್ಕೆ ಯಾವುದೇ ರೀತಿಯ ಸಕ್ಕರೆ, ಬೆಲ್ಲ ಎಲ್ಲ ಅವಶ್ಯಕತೆ ಇರೋದಿಲ್ಲ. ಅದಕ್ಕೆ ಏನನ್ನು ಸೇರಿಸ್ಬಾರ್ದು. ಚೆನ್ನಾಗಿ ಒಂದು ಹತ್ತು ಎಂಟರಿಂದ ಒಂಬತ್ತು ನಿಮಿಷ ಚೆನ್ನಾಗಿ ಕುದಿಸ್ಬಿಟ್ಟು ಹಾಗೇ ಸೇವಿಸಿದ್ರೆ ಸಾಕು. ಚೆನ್ನಾಗಿ ಕುದಿಯುವಾಗ ನೋಡಿ, ಸೇಮ್ ಹಾಲು ಯಾವ ರೀತಿ ನೀವು ಪ್ಯಾಕೆಟ್ ಹಾಲನ್ನ ತೊಗೊಂಬಂದು ಯಾವ ರೀತಿ ಕಾಯಿಸ್ತೀರೋ ಸೇಮ್ ಅದೇ ರೀತಿ ಕಾಯುತ್ತೆ, ಹಾಗೇ ಉಕ್ಕು ಬರುತ್ತೆ. ಅದಕ್ಕೆ ಆದಷ್ಟು ಸಿಮ್ಮಲ್ಲಿಟ್ಟು ಕಾಯಿಸ್ಬೇಕು. ಒಂದು ಉಕ್ಕು ಬರುವಾಗ ಚ ಸ್ಪೂನ್ ತೊಗೊಂಡು ಹಿಂಗೆ ಸ್ಟಿರ್ ಮಾಡ್ತಾಯಿದ್ರೆ ಆದಷ್ಟು ಉಕ್ಕೋದಿಲ್ಲ ಇದು. ಒಂದು ಹತ್ತು ನಿಮಿಷ ಆದಮೇಲೆ ಸಾಕು, ಇದಾಗಿರುತ್ತೆ ಅಂತ. ಚೆನ್ನಾಗಿರುತ್ತೆ ಹಾಲು ಕುಡಿಯೋದಕ್ಕೆ. ಆದಷ್ಟು ಊಟ ಅಥವಾ ಬೆಳಗ್ಗೆ ತಿಂಡಿ ತಿಂದು ಒಂದು ಟೂ ಅವರ್ಸ್ ಆದಮೇಲೆ ಕುಡಿದ್ರೆ ಅದ್ರ ಬೆನಿಫಿಟ್ಸ್ ನಮಗೆ ಸಿಗುತ್ತೆ. ಇಲ್ಲ ಖಾಲಿ ಹೊಟ್ಟೆಲಿ ಸೇವಿಸ್ತೀವಿ ಅಂದರೆ ಅದೂ ಒಳ್ಳೆಯದು. ಊಟ ಆಗಿದ ತಕ್ಷಣ ಸೇವಿಸ್ಬಿಡಿ, ಯಾಕಂದರೆ ಹೊಟ್ಟೆ ತುಂಬ ಊಟ ತಿಂದಿರ್ತೀವಲ್ಲ ನಾವು. ಇದನ್ನು ಅದು ತಿಂದು ನೆಕ್ಸ್ಟ್ ಹಾಗೆ ಕುಡಿದ್ಬಿಟ್ರೆ ಅದ್ರ ಬೆನಿಫಿಟ್ಸ್ ಎಲ್ಲ ನಮ್ಗೆ ಅಷ್ಟೊಂದು ಸಿಗೋದಿಲ್ಲ. ಸೊ ಹಾಗಾಗಿ ಸೊ ಒಂದು ಟೂ ಅವರ್ಸ್ ಗ್ಯಾಪ್ ಕೊಟ್ಟು ನಂತರ ಸೇವಿಸೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಇದನ್ನು ಯಾರು ಬೇಕಾದ್ರೂ ಕುಡಿಬೋದು, ಮಕ್ಕಳಿಗೂ ಕುಡಿಸಿದ್ರೆ ಅವ್ರಿಗೂ ಏನೂ ಆಗೋದಿಲ್ಲ. The daily ಈ ರೀತಿ ರುಬ್ಬಕ್ಕಾಗಲ್ಲ ಅನ್ನೋರು ಒಂದು ಕೆ ಜಿವಷ್ಟು ಮಿಲ್ಲಲ್ಲಿ ಹಾಕಿಸ್ಕೊಂಬಂದ್ಬಿಟ್ಟು ಆರಾಮಾಗಿ ರಾಗಿ ಹಿಟ್ಟು ಥರ ಮಾಡಿಟ್ಕೊಂಡು ಈ ರೀತಿ ತಣ್ಣೀರಲ್ಲಿ ಒಂದು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಇದೇ ರೀತಿ ಡೈಲಿ ಹಾಲನ್ನ ಮಾಡ್ಕೊಂಡು ಕುಡಿಬೋದು. ನೋಡಿ, ಹಾಲು ರೆಡಿಯಾಗಿದೆ. ಸೇಮ್ ನಂದಿನಿ ಪ್ಯಾಕೆಟ್ ಹಾಲು ಯಾವ ರೀತಿ ಇರುತ್ತೋ ಅದೇ ರೀತಿ ಇರುತ್ತೆ. ನಾನು ಚೆನ್ನಾಗಿ ಕಾಯಿಸ್ಕೊಂಡಿದ್ದೀನಿ. ಈ ರೀತಿಯೇ ಸೇಮ್ ಹಾಲೆಲ್ಲ ಯಾವ ರೀತಿ ಕಾಯಿಸಿದಾಗ ತಳ ಎಲ್ಲ ಒಂದು ಸ್ವಲ್ಪ ಕಚ್ಕೊಂಡಿರುತ್ತೋ ಅದೇ ರೀತಿಯೇ ಇರುತ್ತೆ. ಒಂದು ಗ್ಲಾಸಿಗೆ ಹಾಕೋತಾ ಇದ್ದೀನಿ ನಾನು. ನೋಡ್ತಿರ್ಬೋದು, ಇದು ಸೋಯಾ ಮಿಲ್ಕ್ ಅಂತ ಗೊತ್ತೇ ಆಗೋದಿಲ್ಲ. ನಾ ವಿಜುವಲ್ಸಲ್ಲಿ ನೋಡಿದ್ರೆ ಸೇಮ್ ನಮ್ಮ ಮಾಮೂಲಿ ನಾರ್ಮಲ್ ಹಾಲು ಥರನೇ ಕಾಣಿಸುತ್ತೆ. ನೋಡಿ, ನೀವು ಪ್ರತಿನಿತ್ಯ ತಪ್ಪದೆ ಈ ಸೋಯಾ ಮಿಲ್ಕನ್ನು ಕುಡಿಯೋದ್ರಿಂದ ಮುಖದ ಮೇಲೆ ಬರುವಂತಹ ಬಂಗನ್ನು ಕೂಡ ತಡಿಬೋದು, ಅದ್ರ ನಿವಾರಣೆ ಕೂಡ ಆಗತ್ತೆ. ಹಾಗೆ ನಲವತ್ತು ವರ್ಷ ಇರೋರು ಇಪ್ಪತ್ತೈದು ವರ್ಷ ಇರೋರ ಥರ ಖಂಡಿತ ಕಾಣಿಸ್ತೀರ. ಬೇಗ ಚರ್ಮ ಸುಕ್ಕುಗಟ್ಟುವುದನ್ನು ಕೂಡ ತಡೆಯೋದಕ್ಕೆ ಇದು ಸೋಯಾ ಮಿಲ್ಕು ತುಂಬಾ ಹೆಲ್ಪ್ ಆಗುತ್ತೆ. ನಿಮ್ಮ ಸೌಂದರ್ಯ ಕೂಡ ವೃದ್ಧಿಸತ್ತೆ, ಕೂದಲಿನ ಆರೋಗ್ಯ ಎಲ್ಲ ವೃದ್ಧಿಸತ್ತೆ.
ನೀವು ಕೂಡ ಈ ಸೋಯಾಬೀನ್ ಬಳಸಿ ಅದರ ಪ್ರಯೋಜನನ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆದರೆ ತಪ್ಪದೇ ವೀಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ ಇನ್ನೂ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ thanks for watching.